ವಲ್ಲಭಭಾಯಿ ಪಟೇಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮೇರಾ ಯುವ ಭಾರತನ್ನ ಜಿಲ್ಲೆಯ ಎರಡು ಕಡೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ, ಭಾರತದ ಏಕೀಕರಣಗೊಳಿಸಿದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಹುಟ್ಟುಹಬ್ಬ ಅಕ್ಟೋಬರ್ ಮೂವತ್ತೊಂದಕ್ಕೆ ಆಚರಿಸಲಾಯಿತು. ಈ ಪ್ರಯುಕ್ತ ನೆಹರು ಯುವ ಕೇಂದ್ರವನ್ನ ಮೇರಾ ಯುವ ಭಾರತ್ ಎಂದು ಮರುನಾಮಕರಣ ಮಾಡಲಾಗಿದೆ. ಏಕತಾ ಸಂದೇಶಕ್ಕಾಗಿ ತೀರ್ಥಹಳ್ಳಿಯಲ್ಲಿ ನವೆಂಬರ್ ಇಪ್ಪತ್ತರಂದು ನಡೆಯಲಿದೆ. ಶಿವಮೊಗ್ಗದಲ್ಲಿ ನವೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಸೈನ್ಸ್ ಫೀಲ್ಡ್ನಿಂದ ಫ್ರೀಡಂ ಪಾರ್ಕ್ವರೆಗೆ ಏಕತಾ ನಡಿಗೆ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಕಲಾ ತಂಡಗಳು ಏಕತಾ ನಡಿಗೆಯಲ್ಲಿ ನಡೆಯಲಿವೆ ಎಂದರು.
ಈ ದೇಶ ಕಂಡಂಥ ಅಪ್ರತಿಮ ದೇಶಭಕ್ತ, ಈ ದೇಶದ ಮೊದಲನೇ ಒಬ್ಬ ಉಪ ಪ್ರಧಾನಮಂತ್ರಿಗಳಾಗಿ, ಗೃಹ ಸಚಿವರಾಗಿ ಅವರ ಒಂದು ಆಡಳಿತ ಅವಧಿಯಲ್ಲಿ ಛಿದ್ರಗೊಂಡಂಥ ಭಾರತವನ್ನು ಏಕೀಕರಣಗಳ ಮುಖಾಂತರ ಹೋರಾಡಿ ಇಡೀ ದೇಶವನ್ನು ಒಟ್ಟಾಗಿ ತೆಗೆದುಕೊಂಡಂಥ ಒಂದು ನೇತೃತ್ವ ವಹಿಸಿಕೊಂಡಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು. ಅವರ ಜನ್ಮ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಅಕ್ಟೋಬರ್ ಮೂವತ್ತೊಂದಕ್ಕೆ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡಿದ್ವಿ. ಇದರ ಪ್ರಯುಕ್ತ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕರೆಯನ್ನು ಕೊಟ್ಟಿದ್ದಾರೆ. ಮೇರಾ ಯುವ ಭಾರತ್ ಅಂದರೆ ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು, ಮೊದಲು ನೆಹರು ಯುವ ಕೇಂದ್ರ ಅಂತ ಇತ್ತು. ಈಗ ಕೇಂದ್ರ ಸರ್ಕಾರ ಅದನ್ನು ಮೇರಾ ಯುವ ಭಾರತ್ ಅಂತ ಹೇಳಿ ಬದಲಾವಣೆಯನ್ನು ಮಾಡಿ ಯುವಜನ ವ್ಯವಹಾರಗಳ ವ್ಯವಹಾರಗಳ ಮತ್ತು ಕ್ರೀಡಾ ಸಚಿವಾಲಯದ ಒಂದು ಅಡಿಯಲ್ಲಿ ಬರುವಂಥ ಈ ಒಂದು ಸಂಸ್ಥೆ ಮುಖಾಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಏಕತಾ ಸಂದೇಶವನ್ನು ಕೊಡಲಿಕ್ಕೋಸ್ಕರ ಅವರ ಒಂದು ಸ್ಮರಣೆಯನ್ನು ಮಾಡಲಿಕ್ಕೆ ಏಕತೆ ಇರ್ಬೋದು, ಅಖಂಡತೆ ಇರ್ಬೋದು, ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಒಂದು ಕೊಡುಗೆಯನ್ನು ಗೌರವಿಸಲಿಕ್ಕೋಸ್ಕರ ರಾಷ್ಟ್ರವ್ಯಾಪ್ತಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದ್ರ ಪ್ರಯತ್ನದಲ್ಲಿ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಗುರುವಾರ ಇಪ್ಪತ್ತನೇ ತಾರೀಕು ಗುರುವಾರ ತೀರ್ಥಹಳ್ಳಿಯಲ್ಲಿ ಏಕತಾ ನಡಿಗೆಗೆ ಚಾಲನೆಯನ್ನು ನೀಡುವಂಥ ಒಂದು ಕಾರ್ಯಕ್ರಮ ಸನ್ಮಾನಿತ ನಮ್ಮ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ರೂಟು ತೀರ್ಥಹಳ್ಳಿ ತಾಲೂಕಿನ ಬಾಳೆಬೈಲು ವೃತ್ತದಿಂದ ಕುಶಾವತಿ ಪಾರ್ಕ್ವರೆಗೂ ಕೂಡ ಈ ಒಂದು ರೂಟನ್ನು ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಶಿವಮೊಗ್ಗ ನಗರದಲ್ಲಿ ಇಪ್ಪತ್ತೊಂದು ಶುಕ್ರವಾರ ಶಿವಮೊಗ್ಗ ನಗರದ ಸೈನ್ಸ್ ಮೈದಾನದಿಂದ ಎ ಎ ಸರ್ಕಲ್ ನೆಹರು ರಸ್ತೆ ಮಾರ್ಗವಾಗಿ ಗೋಪಿ ಸರ್ಕಲ್ಲು ದುರ್ಗಿಗುಡಿ ಮಾರ್ಗವಾಗಿ ಫ್ರೀಡಂ ಪಾರ್ಕ್ವರೆಗೂ ಕೂಡ ಈ ಒಂದು ಏಕತಾ ಮಾರ್ಚ್ ಇದೆ. ಇದಕ್ಕೆ ವಿಶೇಷವಾಗಿ ನಮ್ಮ ಎನ್ ಎಸ್ ಎಸ್ ಘಟಕ ಶುಭ ಮರವಂತೆ ಅವರು ಕೂಡ ಇದಕ್ಕೆ ಕೈ ಜೋಡಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲ ರೀತಿಯಂತ ಮಾಡಿದ್ದಾರೆ. N S S, N C C, ಇತರೆ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಕೂಡ, ಶಿಕ್ಷಣ ಸಂಸ್ಥೆಗಳು ಕೂಡ ಈ ಒಂದು ಏಕತಾ ನಡಿಗೆಗೆ ಕೈ ಜೋಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂಥೇಳಿ ಚುನಾಯಿತ ಪ್ರತಿನಿಧಿಗಳ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊತೀನಿ. ದೊಡ್ಡ ಸಂಖ್ಯೆಯಲ್ಲಿ ಯುವ ಶಕ್ತಿ ಇದಕ್ಕೆ ಏಕತಾ ನಡಿಗೆಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಬೇಕು. ಆ ಸ ಆ ದಿನ ಇತರೆ ಶಿಕ್ಷಣ ಸಂಸ್ಥೆಗಳು ಎಲ್ಲ ತಮ್ಮ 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 ವಿದ್ಯಾರ್ಥಿಗಳನ್ನು ಮತ್ತು ವಿಶೇಷವಾಗಿ ಎನ್ ಜಿ ಒ ಸಂಸ್ಥೆಗಳು ಈ ಥರ ಏನೇನಿದ್ದಾರೆ ಅವರೆಲ್ಲ ಕಳಿಸಿ ಒಂದು ಯಶಸ್ವಿ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಶಿವಮೊಗ್ಗದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸೈನ್ಸ್ ಮೈದಾನದಿಂದ, ತೀರ್ಥಹಳ್ಳಿಯಲ್ಲೂ ಕೂಡ ಬೆಳಗ್ಗೆ ಒಂಬತ್ತು ಗಂಟೆಗೆ. ಸೊ ತೀರ್ಥಹಳ್ಳಿ ಇಪ್ಪತ್ತನೇ ತಾರೀಕು, ಶಿವಮೊಗ್ಗದಲ್ಲಿ ಇಪ್ಪತ್ತೊಂದನೇ ತಾರೀಕಿಗೆ. ನೋಡೋಣ ಪ್ರಯತ್ನ. ನಮ್ಮ ಎ ಡಿ ಸಿ ಅವರಿದ್ದಾರೆ, ನಮ್ಮ N S S, N C C ಇವರೆಲ್ಲರೂ ಕೂಡ ಕೂತ್ಕೊಂಡು ಮತ್ತು ತಮ್ಮ ಮುಖಾಂತರ ಕೂಡ ಪತ್ರಿಕೆ ಮುಖಾಂತರ ನಾಳೆ ಸ್ವಲ್ಪ ಜನರಿಗೆ ವಿಷಯ ತಲುಪುತ್ತೆ. ಸ್ವಲ್ಪ ದೊಡ್ಡ ಸಂಖ್ಯೆಯಲ್ಲಿ ಸೇರಿಸುವಂಥ ಒಂದು ಪ್ರಯತ್ನ ನಡೆಯುತ್ತೆ. ಸ್ಟಾರ್ಟಿಂಗ್ ಒಂದು ಅರ್ಧ ಗಂಟೆ ಸ್ಟೇಜ್ ಫಂಕ್ಷನ್ ಇರುತ್ತೆ. ರಾಷ್ಟ್ರಾಭಿಮಾನಕ್ಕೆ ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸು.